ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಸೂಪರಾಗಿರೋದು ರೆಸಿಪಿ ತಂದಿದ್ದೀನಿ ನಾನು. ಹಲಸಿನಕಾಯಿ ಸೀಸನಲ್ಲಿ ಹಲಸಿನಕಾಯಿ ಬಿರಿಯಾನಿ ಮಾಡಿಲ್ಲ ಅಂದರೆ ಹಿಂಗೆ ಟೇಸ್ಟಿ ಬಿರಿಯಾನಿ ಮಾಡೋಣ ಬನ್ನಿ, ನೋಡ್ಕೊಬರೋಣ ಏನೇನು ಹಾಕೋದು ಅಂತ. ಮೊದಲಿಗೆ ನಾನು ಹಲಸಿನಕಾಯಿ ತೊಳೆಯೋಕ್ಕೆ ಸ್ವಲ್ಪ ನೀರು, ಅರಿಶಿನ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೇನೆ. ಇದು ಹಲಸಿನಕಾಯಿ ಬೇಗ ಕಟ್ ಮಾಡ್ತಾ ಕಟ್ ಮಾಡ್ತಾನೆ ಕಪ್ಪಗಾಗೋಗುತ್ತೆ, ಅದಕ್ಕೋಸ್ಕರ ಮೊದಲೇ ರೆಡಿ ಮಾಡಿ ಇಟ್ಕೋತಾ ಇದ್ದೇನೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ಚಾಕುಗೆ ಸ್ವಲ್ಪ ಹಚ್ಕೊಳ್ಳಿ, ಕೈಗೆ ಸ್ವಲ್ಪ ಹಚ್ಕೊಳ್ಳಿ, ಯಾಕಂದರೆ ಇದು ಅಂಟಂಟೆಲ್ಲ ಕೈಗೆ ಅಂಟ್ಕೊಳುತ್ತೆ. ಇದು ಮೇಲಿರೋ ಸಿಪ್ಪೆ ಎಲ್ಲ ಸುಳ್ಕೋಬೇಕು. ಈ ಬಿರಿಯಾನಿ ಮಾಡೋವಾಗ ನೀವು ಎಳೆದು ಹಲಸಿನಕಾಯಿ ತಗೊಳ್ಳಿ, ಬಲ್ತಿರೋದು ಬೇಡ, ಎಳೆದು ಬೀಜಗಳಿನ್ನೂ ಬಂದಿರಲ್ವಲ್ಲ ಆ ಥರ ಹಲಸಿನಕಾಯಿ ತಗೊಳ್ಳಿ. ನೋಡಿ, ಈ ಮೇಲೆಲ್ಲ ಸಿಪ್ಪೆ ಸುಳ್ಕೊಂಡು ಈ ಥರ ಇಷ್ಟಿಷ್ಟು ದೊಡ್ಡ ಪೀಸ್ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ಬೇಗ ಕಪ್ಪಗಾಯ್ತಲ್ಲ, ಕಟ್ ಮಾಡ್ತಾ ಕಟ್ ಮಾಡ್ತಾನೆ ಕಪ್ಪಗಾಗುತ್ತೆ. ಅದಕ್ಕೋಸ್ಕರ ಅರಿಶಿನ ಉಪ್ಪು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ತೊಳಿಬೇಕು. ಇದು ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಹಲಸಿನಕಾಯಿ ಜೊತೆಗೆ, ಮತ್ತು ಸ್ವಲ್ಪ ಅರಿಶಿನ ಹಾಕ್ತೀನಿ, ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ತೀನಿ ಖಾರಕ್ಕೆ, ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದನ್ನು ಒಂದು ವಿಸಿಲ್ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಬರ್ತೀನಿ. ಇದನ್ನು ಜಾಸ್ತಿ ವಿಸಿಲ್ ಬೇಡ, ಒಂದೇ ಒಂದು ವಿಸಿಲ್ ಸಾಕು. ಯಾಕಂದರೆ ಆಮೇಲೇನು ನಾನು ಬೇಯಿಸ್ತೀನಿ ಅದನ್ನು ಅಕ್ಕಿ ಜೊತೆಗೆ. ನೋಡಿ, ಮಸಾಲೆ ರುಬ್ಬಕ್ಕೆ 2 ಟೊಮೆಟೊ ತೊಗೊಂಡಿದ್ದೇನೆ. ನೀವು ಟೊಮೆಟೊನ ಕಟ್ ಮಾಡಿದ್ರೂ ಹಾಕೋಬೋದು, ನಾನು ಮಸಾಲೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ. ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋರು ರೆಡ್ ಚಿಲ್ಲಿ ಪೌಡ್ರು ಯೂಸ್ ಮಾಡ್ಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ, ಪುದೀನ ಸೊಪ್ಪು ಹಾಕ್ತಾಯಿದ್ದೇನೆ. ಎಲ್ಲ ರುಬ್ಬಕ್ಕೆ ನಾನು ಹಾಕ್ತಾಯಿದ್ದೇನೆ. ಈರುಳ್ಳಿ ಮಾತ್ರ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೇನೆ. ಚಕ್ಕೆ ಲವಂಗ ಅದನ್ನು ಹಾಕ್ತಾಯಿದ್ದೀನಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ ಇದು ಬಿರಿಯಾನಿ. ನೀವು ಒಂದ್ಸಲ ಮಾಡ್ಕೊಳ್ಳಿ, ಪದೇ ಪದೇ ಮಾಡ್ತೀರ. ಹಲಸಿನಕಾಯಿ ಸೀಸನಲ್ಲಿ ಒಂದ್ಸಲ ಮಾಡಿ ಟೇಸ್ಟ್ ನೋಡಿ. ನೋಡಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ವಿಸಿಲ್ ಆಗಿದೆ. ವಿಸಿಲ್ ಹೋದ್ಮೇಲೆ ಇದು ನೀರು ಸಪ್ರೇಟ್ ಮಾಡ್ಕೋಬೇಕು. ನಾನು ಇದು ನೀರು ನಾನು ಹಾಕ್ಕೊಳಲ್ಲ, ಬಿರಿಯಾನಿ ಮಾಡ್ಕೊಳಕ್ಕೆ ಇದನ್ನು ಆಚೆ ಹಾಕ್ತೀನಿ. ಯಾಕಂದರೆ ಆ ನೀರು ಯೂಸ್ ಮಾಡೋಂಗೆ ಒಗ್ರು ಒಗ್ರು ಥರ ಬರುತ್ತೆ. ಮತ್ತು ಸ್ವಲ್ಪ ಕಸರೆ ಕಸರೆ ಲೈಟಾಗಿ ಕಸರೆ ಕಸರೆ ಬರುತ್ತೆ, ಅದಕ್ಕೋಸ್ಕರ ನಾನು ನೀರು ಯೂಸ್ ಮಾಡಲ್ಲ. ಮತ್ತೊಂದು ಪಾತ್ರೆದಲ್ಲಿ ಎಣ್ಣೆ ಹಾಕ್ಕೊಂಡು ಸೋಂಪು ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಚಕ್ಕೆ ಲವಂಗ ನಾನು ಮಸಾಲೆ ರುಬ್ಬಕ್ಕೆ ಹಾಕಿದ್ದೆ, ಅದಕ್ಕೆ ನಾನು ಇಲ್ಲಿ ಹಾಕಲ್ಲ. ಒಂದು ಸ್ಟಾರ್ ಹೂವು ತೊಗೊಂಡಿದ್ದೀನಿ.
ಮತ್ತು ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೇನೆ. ಚಿಕ್ಕ ಚಿಕ್ಕದು 3 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಅದು ಹಾಕಿದ್ದೆ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಈರುಳ್ಳಿ ಬೇಡ, ಈರುಳ್ಳಿ ಈ ಥರ ಉದ್ದುದ್ದ ಬೇಡ ಅನ್ನೋರು ಮಿಕ್ಸಿಯಲ್ಲೇ ಪೇಸ್ಟ್ ಮಾಡ್ಕೊಂಡು ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ 1 ಸ್ಪೂನು. ನಾನು ಆವಾಗಲೇ ರುಬ್ಬಕ್ಕೆ ಬೆಳ್ಳುಳ್ಳಿನೂ ಶುಂಠಿ ಹಾಕಿಲ್ಲ, ನಾನು ಇವಾಗ ಪೇಸ್ಟ್ ಹಾಕಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಎಷ್ಟು ಬೇಗ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಹಲಸಿನ ಸೀಸನಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಹಲಸಿನಕಾಯಿ ಬೇಯಿಸಿರ್ತೀನಲ್ಲ, ಅದನ್ನು ಹಾಕ್ಕೊಂಡಿದ್ದೇನೆ. ಹಲಸಿನಕಾಯಿ ಬಂದು 800 ಗ್ರಾಮ್ ಇತ್ತು. ಆ ಸಿಪ್ಪೆಲ್ಲ ಹೋಗಿ ಅದೆಲ್ಲ ಆದರೆ ಅರ್ಧ kg ಆಗಿರುತ್ತೆ. ಅರ್ಧ kgದು ಇದು ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಬಿರಿಯಾನಿಗೆ ಹಲಸಿನಕಾಯಿ ಕಮ್ಮಿ ಹಾಕ್ಕೋಬೇಕು, ಅಕ್ಕಿನ ಜಾಸ್ತಿ ಹಾಕ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದು ತಗೊಬಂದೆ ಹಲಸಿನಕಾಯಿ. ಕಸ್ತೂರಿ ಮೆಥಿ ಹಾಕ್ಕೊಂಡಿದ್ದೇನೆ. ನಾರ್ಮಲ್ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಅಂದರೆ ಪೀಸಸ್ಸು ಎಷ್ಟು ಹಾಕ್ಕೊಂಡಿರ್ತೀವೋ ಅಕ್ಕಿನೂ ಅಷ್ಟೇ ಜಾಸ್ತಿ ಹಾಕ್ಕೊಂಡಿರ್ತೀವಿ. ಈ ಬಿರಿಯಾನಿಗೆ ಬಂದು ಹಲಸಿನಕಾಯಿ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು, ಅಕ್ಕಿನ ಜಾಸ್ತಿ ಹಾಕ್ಕೋಬೇಕು. ಏನು ರುಬ್ಕೊಂಡಿದ್ದೆ ಆ ಮಸಾಲೆನ ನಾನು ಹಾಕ್ಕೊಂಡಿದ್ದೇನೆ. ಉಪ್ಪು ಹಾಕ್ಕೋತಾ ಇದ್ದೇನೆ ರುಚಿಗೆ. ಇವಾಗಲೇ ನಾನು ಉಪ್ಪು ಹಾಕ್ಕೋತಾ ಇದ್ದೇನೆ. ಆವಾಗಲೇ ಸ್ವಲ್ಪ ಅರಿಶಿನ ಯೂಸ್ ಮಾಡ್ಕೊಂಡಿದ್ದೆ, ಇವಾಗ ಸ್ವಲ್ಪ ಚುಟ್ಕಿಯಷ್ಟು ಹಾಕ್ತಾಯಿದ್ದೇನೆ ಅರಿಶಿನ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೀವು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗ್ಸಿಲ್ಲ ಅಂತೇಳಿದ್ರೆ ಇವಾಗ ಬೇಯೋದು ಲೇಟ್ ಆಗ್ತಾಯಿತ್ತು ಹಲಸಿನಕಾಯಿ. ಅದಕ್ಕೋಸ್ಕರ ನೀವು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ. ಮತ್ತು ಮೊಸರು ಹಾಕ್ಕೊಂಡಿದ್ದೀನಿ ಒಂದು 3 ಸ್ಪೂನು ಗಟ್ಟಿ ಮೊಸರು. ಮೊಸರು ಹಾಕೋದೆ ಸ್ಮೂತಾಗಿ ಜ್ಯೂಸಿಯಾಗಿ ಬರುತ್ತೆ ಹಲಸಿನಕಾಯಿ ತಿನ್ನುವಾಗ.
ಒಂದು ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ, ಒಂದು 2-3 ನಿಮಿಷ ಮುಚ್ಚಿಡ್ತೇನೆ. ಉಪ್ಪು ಖಾರ ಎಲ್ಲ ಸೇರ್ಕೊಳ್ಳಿ. ನೋಡಿ, ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಇದು ಅರ್ಧ ಪ್ಯಾಕೆಟ್ ನಾನು ಹಾಕೋತಾ ಇರೋದು, ಫುಲ್ ಪ್ಯಾಕೆಟ್ ಹಾಕ್ಕೊಂಡಿಲ್ಲ. 1.5 ಸ್ಪೂನ್ ಇರ್ಬೋದು. 1.5 ಸ್ಪೂನ್ ಹಾಕೋತಾ ಇದ್ದೀನಿ ಚಿಕನ್ ಮಸಾಲ. ನೀವು ಮಟನ್ ಮಸಾಲ ಆಗಲಿ ಗರಂ ಮಸಾಲ ಆಗಲಿ ಯಾವ್ದಾದ್ರು ಹಾಕೋಬೋದು. ಚಿಕನ್ ಮಸಾಲ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತ ನಾನು ಹಾಕಿದ್ದೀನಿ. ಅಕ್ಕಿನ ತೊಳ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ರೈಸಲ್ಲಿ ಮಾಡ್ಕೋಬೋದು, ಬಾಸುಮತಿ ರೈಸು, ಮಾಮೂಲಿ ನಾರ್ಮಲಾಗಿ ನೀವು ಏನು ಮನೆಗೆ ಯೂಸ್ ಮಾಡ್ತೀರಾ ಆ ಅಕ್ಕಿಯಲ್ಲಾದರೂ ಮಾಡ್ಕೋಬೋದು. ಇದು ಮದುವೆ ಫಂಕ್ಷನಲ್ಲೆಲ್ಲ ಈ ಥರ ಬಿರಿಯಾನಿ ಮಾಡ್ತಾರೆ, ಹಲಸಿನಕಾಯಿ ಬಿರಿಯಾನಿ ತುಂಬ ಟೇಸ್ಟಾಗಿರುತ್ತೆ. ಅದೇ ಟೇಸ್ಟು ಇವಾಗ ಮನೆಗೆ ಮಾಡಿದ್ರು ಹೆಂಗೆ ಬರುತ್ತೋ ಹಂಗೆ ಅದೇ ಟೇಸ್ಟು ಮದುವೆ ಮನೆ ಟೇಸ್ಟೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನೀರು ಹಾಕ್ತಾಯಿದ್ದೀನಿ ಅಕ್ಕಿಗೆ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, 4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಡೋಣ, ಚೆನ್ನಾಗಿ ಕುದೀಲಿ ಇದು. ನೀರು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಅಕ್ಕಿ ಎಲ್ಲ ತಳದಲ್ಲಿರುತ್ತೆ, ಸೀದೋಗಿರೋದು ಇರುತ್ತೆ. ನೋಡಿ, ಇವಾಗ 90% ಆಗಿದೆ. ಇವಾಗ ಇನ್ನು ಸ್ವಲ್ಪ ಸ್ವಲ್ಪ ನೀರಿದೆ. ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕಿಬಿಟ್ಟು, ನಾನೇನು ಮಿಕ್ಸ್ ಮಾಡ್ತಾಯಿಲ್ಲ, ಹಾಗೆ ಅದ್ರ ಮೇಲೇ ಹಾಕ್ತಾಯಿದ್ದೀನಿ. 1-2 ಸ್ಪೂನ್ ತುಪ್ಪ ಹಾಕಿ ಮತ್ತೆ ಒಂದು ಪ್ಲೇಟ್ ಮುಚ್ಚಿ ದಮ್ಗಿಡ್ತಾಯಿದ್ದೀನಿ. ಇದ್ರ ಮೇಲೆ ಭಾರ ಏನಾದ್ರು ಇಟ್ಬಿಟ್ಟು ದಮ್ಗಿಡ್ತಾಯಿದ್ದೀನಿ. ಒಂದು 3-4 ನಿಮಿಷ ಸಾಕು ದಮ್ಗಿಟ್ರೆ ಬೆಂದೋಗುತ್ತೆ. ನೋಡಿ, ಎಷ್ಟು ಬೇಗ ರೆಡಿ ಆಯ್ತಲ್ಲ. ತುಂಬ ತುಂಬ ಟೇಸ್ಟಾಗಿತ್ತಿದು ಹಲಸಿನಕಾಯಿ ಬಿರಿಯಾನಿ. ಒಂದ್ಸಲಿ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಟೇಸ್ಟ್. ಹಲಸಿನಕಾಯಿ ಸೀಸನಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಜೊತೆಗೆ ತುಂಬ ಟೇಸ್ಟಾಗಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ. ಹೊಸದಾಗಿ ಯಾರ್ಯಾರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಯಾರ್ಯಾರು ನೋಡಿದಾರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.